Audio Jungle.
ಪ್ರತಿನಿತ್ಯವೂ ಕೂಡ ರಾತ್ರಿ ಸಮಯದಲ್ಲಿ ತಂದು ಆ ಚಿತ್ರಾವತಿ ನದಿಗೆ ಎಸೆಯುವಂಥದ್ದು ಇವತ್ತು ಆಗ್ತಾ ಇದೆ.
ಅಪಾಯಕಾರಿಯಾಗಿ ಪರಿಣಮಿಸಿದ ಚಿತ್ರಾವತಿ ನದಿ ಪಾತ್ರ, ಮೀನುಗಳ ಮಾರಣ ಹೋಮ. ಬರನಾಡೆಂದು ಕರೆಯಲ್ಪಡುವ ಬಾಗೇಪಲ್ಲಿಗೆ ಚಿತ್ರಾವತಿ ನದಿಯೊಂದೇ ಹೇಳಿಕೊಳ್ಳಲು ಇರುವ ಏಕೈಕ ನದಿ ಜಾಡಾಗಿದೆ. ಇದು ಉತ್ತಮ ಮಳೆಯಾದರೆ ಜೀವ ಪಡೆದುಕೊಳ್ಳುತ್ತದೆ, ಇಲ್ಲವಾದರೆ ಒಣಗಿ ಸೊರಗಿ ಹೋಗುತ್ತದೆ. ಇಂತಹ ನದಿ ಒಡಲಿಗೆ ಪಟ್ಟಣದ ಕೊಳಚೆ ನೀರು ಸೇರಿದಂತೆ ಪ್ಲಾಸ್ಟಿಕ್ ತ್ಯಾಜ್ಯ, ಹೋಟೆಲ್, ಗ್ಯಾರೇಜ್ ಮತ್ತಿತರ ತ್ಯಾಜ್ಯವನ್ನ ನಿರಂತರವಾಗಿ ನದಿ ಪಾತ್ರಕ್ಕೆ ಸೇರಿಸುತ್ತಿದ್ದಾರೆ. ಸಂಪೂರ್ಣ ಕಲುಷಿತಗೊಂಡು ತ್ಯಾಜ್ಯ ಸುರಿಯುವ ಹಳ್ಳವಾಗಿ ಮಾರ್ಪಟ್ಟಿದೆ. ಈ ನದಿಗೆ ಪರಗೋಡು ಸಮೀಪ ಅಣೆಕಟ್ಟು ಕಟ್ಟಿದ್ದು ತುಂಬಿ ಹರಿದರೆ ಪಟ್ಟಣದ ಪಶ್ಚಿಮ ಭಾಗದಲ್ಲಿ ಸಣ್ಣ ನದಿಯಾಗಿ ಹರಿದು ಆಂಧ್ರ ಪ್ರದೇಶದ ಬುಕ್ಕಪಟ್ನಂ ಕೆರೆಗೆ ಸೇರುತ್ತದೆ. ಕೆಲ ದಶಕಗಳ ಹಿಂದೆ ಜೀವಂತ ನದಿಯಾಗಿ ಹರಿಯುತ್ತಿತ್ತು. ಆದರೆ ಅಸಮರ್ಪಕ ಮಳೆಗಾಲದಲ್ಲಿ ಹರಿದು ಜಲಾಶಯ ಭರ್ತಿಯಾದಾಗ ಕೆಲವು ತಿಂಗಳುಗಳ ಕಾಲ ಹರಿಯುತ್ತದೆ. ಇಂತಹ ಏಕೈಕ ನದಿಯನ್ನ ರಕ್ಷಿಸುವ ಬದಲಾಗಿ ಹಾಳು ಮಾಡಲಾಗುತ್ತಿದೆ. ಇದನ್ನ ಸ್ಥಳೀಯ ಪುರಸಭೆ, ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಆಡಳಿತಗಳು ಕಣ್ಣಿದ್ದು ಕುರುಡಾಗಿವೆ. ಈ ಕುರಿತು ಸೋಮಶೇಖರ ಡಿವೈಎಫ್ಐ ಜಿಲ್ಲಾ ಸಂಚಾಲಕ ಮಾತನಾಡಿ, ಈ ಭಾಗದ ಜೀವಾಳ ಹಾಗೂ ಅಂತರ್ಜಲ ವೃದ್ಧಿಗೆ ಸಹಕಾರಿಯಾದ ಚಿತ್ರಾವತಿ ನದಿಯನ್ನ ಸಂರಕ್ಷಿಸುವಲ್ಲಿ ತಾಲೂಕು ಯಂತ್ರಾಂಗ ಸಂಪೂರ್ಣ ವಿಫಲವಾಗಿದೆ. ಚಿತ್ರಾವತಿ ನದಿಯೊಂದು ಇತಿಹಾಸ ಮತ್ತು ಪ್ರಾಮುಖ್ಯತೆ ಇದ್ದು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಮುಂದುವರೆಸಿದ್ದಾರೆ.
ಇಡೀ Bagepalli ಪಟ್ಟಣದಲ್ಲಿರ್ತಕ್ಕಂಥ ಚರಂಡಿ ನೀರನ್ನು ಅದರೊಳಗೆ ಬಿಟ್ಟು, ಅದರ ಜೊತೆಗೆ ಪ್ರಜ್ಞೆ ಇಲ್ಲದೆ ಇರತಕ್ಕಂಥ ನಾಗರಿಕ ಸಮಾಜ ಇವತ್ತು ಎಲ್ಲ ಕಸ ಬುಟ್ಟಿಗಳನ್ನು ಕೂಡ ಪ್ರತಿನಿತ್ಯವೂ ಕೂಡ ರಾತ್ರಿ ಸಮಯದಲ್ಲಿ ತಂದು ಆ ಚಿತ್ರಾವತಿ ನದಿಗೆ ಎಸೆಯುವಂಥದ್ದು ಇವತ್ತು ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರು ಸುಮಾರು ನಾಲ್ಕೈದು ಬಾರಿ ನಾಲ್ಕೈದು ಬಾರಿ ವರದಿ ಮಾಡಿ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿದರೂ ಕೂಡ ಇಲ್ಲಿರ್ತಕ್ಕಂಥ ತಾಲೂಕು ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಪುರಸಭೆಯ ಮುಖ್ಯಾಧಿಕಾರಿಗಳು ಮತ್ತು ಈ ಚಿತ್ರಾವತಿ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗಂಟಂವಾರಪಲ್ಲಿ ಮತ್ತು ಬರಗೋಡು ಪಂಚಾಯಿತಿ ಅಧಿಕಾರಿಗಳು ಇದರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತೇವೆ, ಚಿತ್ರಾವತಿ ನದಿಯನ್ನು ಸ್ವಚ್ಛತೆ ಮಾಡ್ತೇವೆ ಅಂತೇಳಿ ಮೇಲ್ನೋಟಕ್ಕೆ ಅವರು ಸುಳ್ಳು ಭರವಸೆಗಳನ್ನು ಕೊಟ್ಟು ಇವತ್ತು ಕಾಲ ಕಳೆಯುವಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಯಾವುದಾದ್ರೂ ಸಂಘ ಸಂಸ್ಥೆಗಳು ಸೇರಿಕೊಂಡಾದರೂ ಸ್ವಚ್ಛಗೊಳಿಸಲು ಮುಂದಾದರೆ ನಾವೆಲ್ಲರೂ ಕೈ ಜೋಡಿಸುತ್ತೇವೆ ಎಂದು ತಿಳಿಸಿದ್ದಾರೆ. ವರದಿ ಗೋಪಾಲರೆಡ್ಡಿ, Bagepalli.